ಎಚ್ ಎಸ್ ಸುನಂದ ಅವರು ಬಂದಿದ್ದಾರೆ. ಈಗ ಪತ್ರಿಕೆಗೋಷ್ಠಿ ನಡೆಸಿಕೊಡ್ಬೇಕಂತೇಳಿ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ.
ಕಾಮ್ರೇಡ್ ಅಣ್ಣಾರಾಯ್ ಅವರು, ಲಕ್ಷ್ಮಣ್ ಅಂದ್ರು ದಯವಿಟ್ಟು ಬನ್ನಿ ಪ್ಲೀಸ್. ಅವ್ರಿಗೊಂದು ಚೇರ್ ಕೊಡು ಮನೆ. ಓಕೆ ಸ್ನೇಹಿತರೆ, ನಾವು ಈ ಪತ್ರಿಕಾಗೋಷ್ಠಿಯನ್ನ ನಡೆಸ್ತಾ ಇದ್ದೀವಿ. ಈ ಪತ್ರಿಕಾಗೋಷ್ಠಿಯಲ್ಲಿ ಬಾಗಲಕೋಟೆ ಜಿಲ್ಲೆಯ ಅಧ್ಯಕ್ಷರು, ಇದು ಕಾರ್ಯದರ್ಶಿ ಪೂಜಾರಿ ಮತ್ತು ಅಲ್ಲಿಯ ಜಿಲ್ಲಾ ಮುಖಂಡರು ಗೌರಮ್ಮ ಮತ್ತು ಬಿಜಾಪುರ ಜಿಲ್ಲೆಯ ಅಧ್ಯಕ್ಷರಾಗಿರುವಂಥ ಸಂಘಟನೆದು ಸುನಂದ ಮತ್ತು ಕಾರ್ಯದರ್ಶಿ ಅಶ್ವಿನಿ ಮತ್ತು ಖಜಾಂಚಿಗಳು ಪ್ರತಿಭಾ ಮತ್ತು ನಮ್ಮ ಹಿರಿಯ ನಾಯಕರು ಬೇಬಿವಾಣಿ ಮತ್ತು ಸರಸ್ವತಿ ಭಟ್ ಮತ್ತು ನಮ್ಮ ಸಿ I ಟಿನ ಹಿರಿಯ ನಾಯಕರಾಗಿರುವಂಥ ಲಕ್ಷ್ಮಣ್ ಅಂದ್ರಾಳ್ ಮತ್ತು ಅಲ್ಲಾರಾಯ್ ಅವರು ಇದ್ದಾರೆ. ನಾವು ಇಡೀ ರಾಜ್ಯದಲ್ಲಿ ಎಲ್ಲ ಕಡೆಯಲ್ಲಿ ಕೂಡ ಅಂಗನವಾಡಿ ನೌಕರರ ವಿಭಾಗ ಮಟ್ಟದ ಈ ಒಂದು ಶಿಬಿರಗಳನ್ನು ನಡೆಸ್ತಾ ಇದ್ದೀವಿ. ಯಾಕೆ ಅಂತ ಹೇಳಿದ್ರೆ, ಜುಲೈ ಒಂಬತ್ತನೇ ತಾರೀಕಿಗೆ ನಾವು ಇಡೀ ದೇಶದಲ್ಲಿ ಅಂಗನವಾಡಿಯವರು ಕೆಲಸ ನಿಲ್ಲಿಸಿ ಅಖಿಲ ಭಾರತ ಸಾರ್ವತ್ರಿಕ ಮುಷ್ಕರಕ್ಕೆ ನಾವು ಕೂಡ ಹೋಗ್ತಾ ಇದ್ದೀವಿ. ಈ ಅಖಿಲ ಭಾರತ ಸಾರ್ವತ್ರಿಕ ಮುಷ್ಕರ ಬಹಳ ಪ್ರಮುಖವಾಗಿ ಅಂಗನವಾಡಿಯಾಗಿ ನಾವೊಂದು ನಾಲ್ಕೈದು ಬೇಡಿಕೆಗಳನ್ನು ಈ ಮುಷ್ಕರದಲ್ಲಿ ಇಟ್ಟಿದ್ದೀವಿ. ಪ್ರಮುಖವಾದಂಥ ಡಿಮ್ಯಾಂಡ್ ಏನು ಅಂತ ಹೇಳಿದ್ರೆ, ಎರಡು ಸಾವಿರ ಹದಿನೆಂಟರಿಂದ ಅಂಗನವಾಡಿ ಕಾರ್ಯಕರ್ತರಿಗೆ ಮತ್ತು ಸಹಾಯಕಿಯರಿಗೆ ಕೇಂದ್ರ ಸರ್ಕಾರ ಒಂದು ಸಿಂಗಲ್ ರೂಪಾಯಿಯನ್ನು ಕೂಡ ಹೆಚ್ಚಳ ಮಾಡಲಿಲ್ಲ. ಬದಲಿಗೆ ಅವರು ಹೊಸ ಹೊಸ ಟೆಕ್ನಾಲಜಿಯನ್ನು ತಗೊಂಡು ಬಂದು ಕೆಲಸವಾದ ಒತ್ತಡವನ್ನು ಹೇರ್ತಾ ಇದ್ದಾರೆ ಹೊರತಾಗಿ ಅವರು ಬೆಲೆ ಏರಿಕೆಯ ಆಧಾರದಲ್ಲಿ ಏನು ಗೌರವಧನವನ್ನು ಹೆಚ್ಚಳ ಮಾಡಬೇಕಾಗಿತ್ತು, ಆ ಒಂದು ಕೆಲಸಕ್ಕೆ ಅವರೇನು ಕೂಡ ಹೋಗಲಿಲ್ಲ. ಮತ್ತು ಇನ್ನೊಂದು ನಿಮಗೆ ಭಾಳ ಮುಖ್ಯವಾಗಿ ಇವತ್ತು ರಾಜ್ಯ ಸರ್ಕಾರ ನಮಗೆ ಹನ್ನೆರಡು ಸಾವಿರ ರೂಪಾಯಿ ಪ್ರಸ್ತುತ ಅಂಗನವಾಡಿ ವರ್ಕರ್ಗೆ ಸಂಬಳ ಇದೆ. ಅದರಲ್ಲಿ ಆರರಿಂದ ಏಳು ಸಾವಿರ ರೂಪಾಯಿ ನಮ್ಮ ಹೆಲ್ಪರ್ಗೆ ಸಂಬಳ ಇದೆ. ಆ ಹನ್ನೆರಡು ಸಾವಿರ ರೂಪಾಯಿಯಲ್ಲಿ ಸೆಂಟ್ರಲ್ ಗೌರ್ಮೆಂಟ್ ಕೊಡೋದು ಕೇವಲ ಎರಡು ಸಾವಿರದ ಏಳ್ನೂರು ರೂಪಾಯಿ ಮಾತ್ರ ಟೋಟಲ್ ಪೇಮೆಂಟಲ್ಲಿ. ಇನ್ನು ಮತ್ತೆ ನಮ್ಮ ಹೆಲ್ಪರ್ಗೆ ಕೊಡೋದು ಸಾವಿರದ ಮುನ್ನೂರು ರೂಪಾಯಿ. ಸೊ ಒಂದು ನೀವೊಂದು ಯೋಚನೆ ಮಾಡಿ, ನಮ್ಮ I C D ಎಸ್ಗೆ ಇವತ್ತು ಐವತ್ತು ವರ್ಷ ಆಗಿದೆ. ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ತೈದು ಬಂದರೆ ಐವತ್ತು ವರ್ಷ ಕಂಪ್ಲೀಟ್ ಆಗುತ್ತೆ. ಐವತ್ತು ವರ್ಷದ ಒಳಗಡೆ ಕೇಂದ್ರ ಸರ್ಕಾರ ತನ್ನದೇ ಆದಂಥ ಕಾರ್ಯಕ್ರಮಗಳನ್ನು ಜನರಿಗೆ ತಲುಪಿಸುವಂಥ ಒಂದು ಇವರ ಕಾರ್ಯಕರ್ತರಿಗೆ ಕೊಡುವಂಥದ್ದು ಎರಡು ಸಾವಿರದ ಏಳ್ನೂರು ರೂಪಾಯಿ ಕೊಟ್ಟು ಇವತ್ತು ಮಹಿಳೆಯರ ಬದುಕಿನ ಬಗ್ಗೆ, ಮಹಿಳೆಯರ ಸ್ವಾಭಿಮಾನದ ಬಗ್ಗೆ ಮತ್ತು ಸಿಂಧೂರ ಅಂತ ಹೇಳಿ ಯುದ್ಧಕ್ಕೂ ಕೂಡ ಹೆಸರಿಟ್ಬಿಟ್ಟು ಮಾತಾಡ್ತಾರೆ. ಆದರೆ ನಿಜವಾಗಲೂ ಕೂಡ ಇವತ್ತು ಯಾರು ತಳಹಂತದಲ್ಲಿ ಈ ದೇಶದ ಮಕ್ಕಳನ್ನು ಪೋಷಣೆ ಮಾಡಿ ಸದಸ್ತಾ ಇದ್ದಾರೆ, ಅವರು ಮಾತ್ರ ಮತ್ತಷ್ಟು ಅಪೌಷ್ಟಿಕತೆಗೆ ಒಳಗಾಗುವ ರೀತಿಯ ನೀತಿಗಳನ್ನು ಅವರು ಅನುಸರಿಸ್ತಾ ಇದ್ದಾರೆ. ಎರಡನೆಯದು, ಅಂಗನವಾಡಿಗಳಿಗೆ ಬರ್ತಾ ಇರ್ತಕ್ಕಂಥ ಆಹಾರ ಸಾಮಗ್ರಿಗಳೇನಿದ್ದಾವೆ ಅದರಲ್ಲೂ ಕೂಡ ಎರಡು ಸಾವಿರ ಹದಿನೆಂಟರಲ್ಲೇ ಕೇಂದ್ರ ಸರ್ಕಾರ ಯೂನಿಟ್ ಕಾಸ್ಟನ್ನು ಹೆಚ್ಚಳ ಮಾಡಿರೋದು. ಸೊ ಆವಾಗ ಕೊಟ್ಟಿದ್ದು ನಮಗೆ ಬರೀ ಎಂಟು ರೂಪಾಯಿ. ಇವತ್ತಿಗೆ ಏಳು ವರ್ಷ ಆಯಿತು. ಏಳು ವರ್ಷದಲ್ಲಿ ಈ ಯೂನಿಟ್ ಕಾಸ್ಟನ್ನು ಅವರು ರಿವೈಸ್ ಮಾಡಲಿಲ್ಲ. ಮತ್ತು ಅತ್ಯಂತ ದೊಡ್ಡ ಪ್ರಮಾಣದ ಬೆಲೆ ಏರಿಕೆಯ ಆಧಾರದಲ್ಲಿ ಇವತ್ತು ಅಂಗನವಾಡಿಗಳಿಗೂ ಕೂಡ ಕ್ವಾಲಿಟಿ ಆಫ್ ಫುಡ್ಡಿನ ಪ್ರಶ್ನೆ ಇವತ್ತು ಕಾಡ್ತಾ ಇದೆ. ಮತ್ತು ಎರಡನೇ ಮೂರನೇದು ಏನಂದರೆ, ಈ ಒಂದು ಅಂಗನವಾಡಿ ಫುಡ್ಗೂ ಕೂಡ ಜಿ ಎಸ್ ಟಿ ಹಾಕಿದ್ದಾರೆ. ಸೊ ಜಿ ಎಸ್ ಟಿ ಹಾಕಿರೋದ್ರಿಂದ ಮತ್ತಷ್ಟು ಅದರ ಒಂದು ಗುಣಮಟ್ಟ ಏನಾಗ್ಬೋದು ಅನ್ನೋದನ್ನು ನಾವು ಅಂದಾಜು ಮಾಡ್ಬೋದಾಗಿದೆ. ಆಮೇಲೆ I C D S ಅತ್ಯಂತ ಪ್ರಮುಖವಾದಂಥ ಒಂದು ಪಾತ್ರವನ್ನು ದೇಶದ ಬೆಳವಣಿಗೆಯಲ್ಲಿ ಇವತ್ತು ವಹಿಸ್ತಾ ಇದ್ರೂ ಕೂಡ ಅದಕ್ಕೆ ಕೊಡಬೇಕಾಗಿರುವಂಥ ಬಜೆಟ್ ಏನಿದೆ ಅದನ್ನು ಅವರು ಕ ಇದು ಏನು ಹೆಚ್ಚಳ ಮಾಡ್ತಾ ಇಲ್ಲ. ಶೇರು ಆಲ್ರೆಡಿ ನಿಮಗೆ ಗೊತ್ತಿದೆ, ಶೇರಿಂಗ್ ರೇಟ್ ಏನಿದೆ ಅದು ಕಡಿಮೆ ಆಗಿದೆ. ಆದರೆ ನಲವತ್ತು ಪರ್ಸೆಂಟು ರಾಜ್ಯ ಸರ್ಕಾರ ಕೊಡಬೇಕು, ಅರವತ್ತು ಪರ್ಸೆಂಟು ಕೇಂದ್ರ ಸರ್ಕಾರ ಕೊಡ್ತಾ ಇರೋದು. ಸೊ ಆ ಅರವತ್ತು ಪರ್ಸೆಂಟನ್ನು ಕೊಡಲಿಕ್ಕೂ ಕೂಡ ಇವತ್ತು ಭಾಳಷ್ಟು ಮಾನದಂಡಗಳನ್ನು ರೂಪಿಸ್ತಾ ಇದ್ದಾರೆ. ಅದರಲ್ಲಿ ಭಾಳ ಪ್ರಮುಖವಾಗಿ ಅವರು ಆಫ್ಟರ್ ಕರೋನಾ ಪೋಷನ್ ಟ್ರ್ಯಾಕರ್ ಅಂತೇಳಿ ಒಂದು ಆ್ಯಪನ್ನು ಇಂಟ್ರೊಡ್ಯೂಸ್ ಮಾಡಿದ್ದಾರೆ ಅಂಗನವಾಡಿಯಲ್ಲಿ. ಆ ಪೋಷನ್ ಟ್ರ್ಯಾಕರ್ ಏನು ಹೇಳುತ್ತೆ ಅಂತ ಹೇಳಿದ್ರೆ, ಪ್ರತಿ ಫಲಾನುಭವಿಗಳಿಗೆ ನಾವೇನು ಫುಡ್ಡನ್ನು ಕೊಡ್ತೀವಿ, ಸೊ ಅವರ ಆ ಒಂದು ಮುಖವನ್ನು ನಾವು ಫೇಸ್ ವ್ಯಾಲ್ಯೂ ಅಂತ ಹೇಳ್ತೀವಿ, ಮೊಬೈಲಲ್ಲಿ ಸೆರೆ ಹಿಡಿದು ಅವರಿಗೆ ಅಪ್ಡೇಟ್ ಮಾಡಬೇಕು. ಸೊ ಈಗ ನಮಗೆ ಬರ್ತಾ ಇರುವಂಥ ಪ್ರಾಯೋಗಿಕ ಸಮಸ್ಯೆಗಳೇನಂತ ಹೇಳಿದ್ರೆ, ಈಗ ಒಂಬತ್ತು ತಿಂಗಳ ಗರ್ಭಿಣಿ ಇರ್ತಾಳೆ, ಆ ಗರ್ಭಿಣಿಯ ಗಂಡ ಎಲ್ಲೋ ಇರ್ತಾನೆ, ಆ ಗರ್ಭಿಣಿಯ ಹೆಸರಲ್ಲಿ ಮೊಬೈಲ್ ಇರಲ್ಲ. ಈಗ ನಾವು ಆ ಗರ್ಭಿಣಿಗೆ ಫುಡ್ ಕೊಡಬೇಕು ಅಂತ ಹೇಳಿದ್ರೆ, ಈ ಒಂದು ಇವತ್ತು ಬಂದಿರುವ ಟೆಕ್ನಾಲಜಿಯ ಪ್ರಕಾರ ಸೊ ಅವಳದು ಆಧಾರ್ ಕಾರ್ಡ್ ನಂಬರನ್ನು ನಾವು ಎನ್ರೋಲ್ ಮಾಡಬೇಕು. ಆಧಾರ್ ಕಾರ್ಡ್ ನಂಬರ್ ಎನ್ರೋಲ್ ಮಾಡಿದ್ಮೇಲೆ ಒ ಟಿ ಪಿ ಅವರ ಸ್ವಂತ ಮೊಬೈಲ್ಗೆ ಬರುತ್ತೆ. ಅದು ಮೂರು ಸಾರಿ ಒ ಟಿ ಪಿಯನ್ನು ಬರುತ್ತೆ. ಆ ಒ ಟಿ ಪಿಯನ್ನು ಅವರು ಅಂಗನವಾಡಿ ವರ್ಕರ್ಗೆ ಹೇಳಬೇಕು. ಹೇಳಿದಾಗ ಮಾತ್ರನೇ ಆ ಮುಖವನ್ನು ನಾವು ಕ್ಯಾಪ್ಚರ್ ಮಾಡಲಿಕ್ಕೆ ಆಗುವಂಥದ್ದು ಮತ್ತು ಅವರಿಗೆ ಕಳಿಸ್ಲಿಕ್ಕೆ ಆಗುವಂಥದ್ದು ಮತ್ತು ಫುಡ್ ಕೊಡೋಕ್ಕಾಗುವಂಥದ್ದು. ಈಗ ಆ ಕ್ಯಾಪ್ಚರ್ ಸಿಸ್ಟಮ್ ಮಾಡಲಿಲ್ಲ ಅಂತ ಹೇಳಿದ್ರೆ ಮುಂದಿನ ತಿಂಗಳಿಂದ ಆ ಗರ್ಭಿಣಿ ಹೆಸರು ಅಲ್ಲಿ ಡಿಲೀಟ್ ಆಗುತ್ತೆ, ಅಂದರೆ ಅವಳಿಗೆ ಫುಡ್ ಕೊಡೋಕ್ಕಾಗಲ್ಲ. ಅದು ಗರ್ಭಿಣಿ ಇರ್ಬೋದು, ಬಾಣಂತಿ ಇರ್ಬೋದು, ಮಗು ಇರ್ಬೋದು. ಸೊ ಈ ಥರದ ಒಂದು ಇದನ್ನು ತಂದಿದ್ದಾರೆ. ಈ ಆಸ್ಪೆಕ್ಟು ಅವ್ರೇನು ಹೇಳ್ತಾ ಇದ್ದಾರೆ, ಕರಪ್ಷನ್ ನಡೀತಾ ಇದೆ ಅಂತ ಹೇಳ್ತಾ ಇದ್ದಾರೆ. ಕರಪ್ಷನ್ನು ನಿಲ್ಲಬೇಕು. ಕರಪ್ಷನನ್ನು ನಿಲ್ಲಿಸಲಿಕ್ಕೆ ಏನು ಕ್ರಮಗಳನ್ನು ಅಡ್ಮಿನಿಸ್ಟ್ರೇಟಿವ್ ಆಗಿ ಇಡೀ ವ್ಯವಸ್ಥೆಯಾಗಿ ಅದನ್ನು ತಗೊಳ್ಬೇಕು, ಆಯಿತಾ. ಆದರೆ ಅದನ್ನು ಬಿಟ್ಟುಬಿಟ್ಟು ಇವತ್ತು ನಮಗೆ ಎರಡು ಸಾವಿರ ಹದಿಮೂರರ ಆಹಾರ ಭದ್ರತಾ ಕಾಯ್ದೆ ಇದೆ. ಫುಡ್ ಸೆಕ್ಯೂರಿಟಿ ಆ್ಯಕ್ಟ್ ಏನು ಹೇಳುತ್ತೆ, ಇದರಲ್ಲಿ ಪ್ರತಿ ಫಲಾನುಭವಿ, ಈ ಆ್ಯಕ್ಟ್ ಬಂದಿರೋದೇ ಯಾವುದೇ ಮಗು ಅಥವಾ ಯಾರು ಫಲಾನುಭವಿಗಳಿದ್ದಾರೆ ಅವರು ಅಪೌಷ್ಟಿಕತೆಯಿಂದ ಬಳಲಬಾರ್ದು, ಪ್ರತಿನಿತ್ಯ ಅವರಿಗೆ ಪೌಷ್ಟಿಕ ಆಹಾರವನ್ನು ಕೊಡಬೇಕು ಅಂತೇಳಿ ಈ ಒಂದು ಆ್ಯಕ್ಟ್ ಹೇಳುತ್ತೆ. ಸೊ ಇವತ್ತು ಅವರು ತಂದಿರುವಂಥ ಪೋಷನ್ ಟ್ರ್ಯಾಕರು ಈ ಆ್ಯಕ್ಟಿನ ಆಶಯಕ್ಕೆ ವಿರುದ್ಧವಾಗಿದೆ ವಿರುದ್ಧವಾಗಿದೆ ಸೊ ಹಾಗಾಗಿ ನಾವು ಸರ್ಕಾರ ಕೇಳ್ತಾ ಇರೋದೇನೆಂದ್ರೆ, ಭ್ರಷ್ಟಾಚಾರವನ್ನ ನೀವು ಪೋಷನ್ ಟ್ರ್ಯಾಕರ್ ತಗೊಳ್ ಬರೋದ್ರಿಂದ ಅದನ್ನ ಮಾಡ್ಲಿಕ್ಕಾಗಲ್ಲ, ಏನು ನಿಲ್ಲಿಸ್ಲಿಕ್ಕಾಗಲ್ಲ. ಅದ್ರ ಬದಲಿಗೆ ನಿಮ್ಮ ಅಡ್ಮಿನಿಸ್ಟ್ರೇಷನ್ ಏನಿದೆ ಅದನ್ನ ನೀವು ಸ್ಟ್ರಿಕ್ಟ್ ಮಾಡಬೇಕು. ಅದನ್ನ ಬಿಟ್ಬಿಟ್ಟು ಪೋಷನ್ ಟ್ರ್ಯಾಕರ್ ಆಗಿ ಫಲಾನುಭವಿಗಳಿಗೆ ನಾವೇನು ಇವತ್ತು ಬೆನಿಫಿಟ್ ಕೊಡ್ತಾ ಇದ್ದೀವಿ, ಆ ಬೆನಿಫಿಟ್ ಅನ್ನ ನಿಲ್ಲಿಸುವಂತ ಕಾರ್ಯವನ್ನ ನಿಲ್ಲಿಸಬೇಕು ಕೇಂದ್ರ ಸರ್ಕಾರ ಅನ್ನೋದು ಕೂಡ ನಾವು ಆಗ್ರಹ ಮಾಡ್ತಾ ಇದ್ದೀವಿ. ಇದರಿಂದ ಅಂಗನವಾಡಿ ವರ್ಕರ್ಸ್ಗೆ ತುಂಬಾ ಮಾನಸಿಕವಾದಂಥ ಒಂದು ಒತ್ತಡ ಆಗಿದೆ. ಯಾಕೆ ಅಂತ ಹೇಳಿದ್ರೆ, ನಮಗೆ ಇತ್ತೀಚೆಗೆ ಬಂದಿರೋ ಆಮೇಲೆ ಮತ್ತೆ ಏಯ್ಟಿ ಫೈವ್ ಅಲ್ಲಿ ಸೇರಿರುವಂಥವ್ರು ಮತ್ತು ನೈಂಟೀಸ್ ಅಲ್ಲಿ ಸೇರಿರುವಂಥವರ qualification S S L C ಮಾತ್ರನೇ ಇರುವಂಥದ್ದು ನಮಗೆ. ಸೊ ಆವತ್ತಿನ ಎಜುಕೇಶನ್, ಆವತ್ತಿನ ಅವರ ತಿಳುವಳಿಕೆಯ ಮಟ್ಟ, ಇವತ್ತಿನ ಟೆಕ್ನಾಲಜಿಯನ್ನ ಏನು ಅರ್ಥೈಸ್ಕೊಂಡು ಮತ್ತು ಅದಕ್ಕೆ ಪೂರಕವಾಗಿ ಕೆಲಸ ಮಾಡೋದು ತುಂಬ ಕಷ್ಟ ಇದೆ. ಮತ್ತೆ ಇನ್ನೊಂದು ನಮಗೆ ಕೊಟ್ಟಿರುವಂಥ ಮೊಬೈಲ್ಗಳೇನಿದಾವೆ ಅದು three G, four G, five G ಯಾವುದನ್ನು ಕೂಡ ಕ್ಯಾಪ್ಚರ್ ಮಾಡಲ್ಲ, ಅಡ್ವಾನ್ಸ್ ಇಲ್ಲ. ಆಮೇಲೆ ವರ್ಷಕ್ಕೆ ಬರೀ ಎರಡು ಸಾವಿರ ರೂಪಾಯಿ ಕರೆನ್ಸಿ ಅಷ್ಟೇ ಹಾಕೋದು. ಆಮೇಲೆ ಹೊಸ ಹೊಸ ಆ್ಯಪ್ ಡೌನ್ಲೋಡ್ ಮಾಡಲಿಕ್ಕೆ ಬೇಕಾಗಿರುವಂಥ ಒಂದು ಗುಣಮಟ್ಟದ ಒಂದು ಮೊಬೈಲ್ ಅಲ್ಲ. ಸೊ ಮತ್ತು ನೆಟ್ವರ್ಕ್ ಇಲ್ಲ, ಬಹಳ ಪ್ರಮುಖವಾಗಿ ನೆಟ್ವರ್ಕ್ ಇಲ್ಲ. ಅದಕ್ಕೆ ನಾವು ಡಿಮ್ಯಾಂಡ್ ಮಾಡ್ತಾ ಇರೋದೇನೆಂದ್ರೆ, ಪ್ರತಿ ಅಂಗನವಾಡಿ ಕೇಂದ್ರಕ್ಕೆ ನೀವು ವೈಫೈ ಹಾಕ್ಸಿ, ನಂಬರ್ ಒನ್. ನಾವೇನು ಮಾಡಲ್ಲ ಅಂತ ಹೇಳಲ್ಲ, ನೀವು ವೈಫೈ ಹಾಕ್ಸಿ. ಆಮೇಲೆ ಎರಡನೇದು, ಫಲಾನುಭವಿಗಳು ಏನು ಇದೆ, ಸೊ ಅವರ ಒಂದು ಕ್ಯಾಪ್ಚರ್ ಮಾಡಬೇಕು ಅಂತ ಹೇಳಿದ್ರೆ ಅಟ್ಲೀಸ್ಟ್ ಒಂದು ತ್ರೀ ಮಂತ್ ಒನ್ಸ್ ಈ ಇದನ್ನ ನಾವು ಕ್ಯಾಪ್ಚರ್ ಮಾಡಲಿಕ್ಕೆ ನಮಗೊಂದು ಅವಕಾಶವನ್ನು ಕೊಡಿ. ಆಮೇಲೆ ಮೂರನೇದು ನಾವು ಕೇಳ್ತಾ ಇರೋದೇನಂತ ಹೇಳಿದ್ರೆ, ಈ ಇದು ಏನಿದೆ ಯಾವುದು ಫೋರ್ ಜಿ ಮತ್ತು ಫೈವ್ ಜಿ ಕನೆಕ್ಷನ್ ಕೊಡಿ, four G five G connection ಕೊಡಿ, ಮತ್ತು ಒಳ್ಳೆಯ ಮೊಬೈಲ್ ಅಥವಾ ಟ್ಯಾಬ್ಸ್ ಅನ್ನು ಕೊಡಿ ಮತ್ತು ಟ್ರೈನಿಂಗ್ ಮಾಡಿ ಅಂತ. ಆದರೆ ಸರ್ಕಾರಗಳು ಇದು ಯಾವುದನ್ನು ಕೂಡ ಮಾಡ್ತಾ ಇಲ್ಲ. ನಾವು ರಾಜ್ಯದ ಮೇಲೆ ಒತ್ತಡ ಹಾಕ್ತಾ ಇದ್ದೀವಿ. ಈಗ ರಾಜ್ಯದ ನಮ್ಮ ಸ್ಟೇಟ್ ಮಿನಿಸ್ಟರು ಮತ್ತು ಪ್ರಿನ್ಸಿಪಲ್ ಸೆಕ್ರೆಟರಿ ಮೊನ್ನೆ ಏನೋ ಸೆಂಟ್ರಲ್ ಗೌರ್ಮೆಂಟನ್ನು ಮೀಟ್ ಮಾಡಿ ನಾವು ಹೇಳಿದಂಥ ಅಂಶಗಳನ್ನು ಅವರಿಗೆ ಅಪೀಲ್ ಮಾಡಿದ್ದಾರೆ. ಸೊ ಸೆಂಟ್ರಲ್ ಗೌರ್ಮೆಂಟ್ ಈಗ ಏನು ಸ್ಟೆಪ್ ತಗೊಳುತ್ತೆ ಅನ್ನುವಂಥದ್ದನ್ನು ನಾವೀಗ ಕಾದು ನೋಡಬೇಕಾಗಿದೆ. ಬಟ್ ಇದಂತಲೂ ಕೂಡ ಒಂದಲ್ಲ ಒಂದು ಒಂದು ನಮ್ಮ ಇವತ್ತನೇ ದೇಶದಲ್ಲಿ ತುಂಬಿ ತುಳುಕ್ತಾ ಇರುವಂಥ ಅಪೌಷ್ಟಿಕತೆ ಮತ್ತು ಅನಿಮೀಯತೆಗೆ ಇದು ಪೂರಕವಾಗಿಲ್ಲ ಈ ಒಂದು ಪೋಷನ್ ಟ್ರ್ಯಾಕರ್ ಅನ್ನುವಂಥ ಅಂಶವನ್ನು ನಾವಿಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀವಿ. ಆಮೇಲೆ ಎರಡನೇ ಅಂಶ ಏನಂತ ಹೇಳಿದ್ರೆ, ಈಗ ಬಹಳ ಪ್ರಮುಖವಾಗಿ ಇದು ಏನು ಎರಡು ಸಾವಿರ ಇಪ್ಪತ್ತ ಮೂರು ಏಪ್ರಿಲಿಂದ ಗ್ರ್ಯಾಚ್ಯುಟಿಯನ್ನು ರಾಜ್ಯ ಸರ್ಕಾರ ಎಲ್ರಿಗೂ ಕೂಡ ಸ್ಯಾಂಕ್ಷನ್ ಮಾಡಿದೆ. ನಾವು ಅವರಿಗೆ ಧನ್ಯವಾದವನ್ನು ನಾವು ಹೇಳ್ತೀವಿ. ಸೇಮ್ ಟೈಮ್ ಈ I C D S ಅನ್ನ ಬುಡಮಟ್ಟದಿಂದ ಕಟ್ಟಿದಂಥ ಇದು ಎರಡು ಸಾವಿರ ಹನ್ನೊಂದರಿಂದ ಎರಡು ಸಾವಿರ ಇಪ್ಪತ್ತ್ಮೂರು ಮಾರ್ಚಲ್ಲಿ ರಿಟೈರ್ಡ್ ಆಗಿರುವ ಸುಮಾರು ಇಪ್ಪತ್ತ್ಮೂರು ಸಾವಿರ ಜನ ಅಂಗನವಾಡಿ ವರ್ಕರ್ ಹೆಲ್ಪರ್ಸ್ ಇದ್ದಾರೆ. ಅವರಿಗೆ ನಮ್ಮ ಡಿಪಾರ್ಟ್ಮೆಂಟ್ ಒಪ್ಪಿದೆ, ನಾವು ಪೆನ್ಷನ್ ಕೊಡ್ತೀವಿ, ಇದು ಗ್ರ್ಯಾಚ್ಯುಟಿ ಕೊಡೋದಕ್ಕೆ ಒಪ್ಪಿದೆ. ನೂರ ಎಂಬತ್ಮೂರು ಕೋಟಿ ಹಣ ಅದಕ್ಕೆ ಬೇಕಾಗಿದೆ. ಅದನ್ನು ರಾಜ್ಯ ಸರ್ಕಾರ ರಿಲೀಸ್ ಮಾಡಬೇಕು ಅನ್ನುವಂಥದ್ದನ್ನು ನಾವು ಹೇಳ್ತಾ ಇದ್ದೀವಿ. ಆಮೇಲೆ ಮೂರನೇ ಅಂಶ, ಇವತ್ತು ಅಂಗನವಾಡಿಗಳು ನಾವು ಪ್ರಯತ್ನ ಮಾಡ್ತಾ ಇರೋದೇನು, ನಮ್ಮ ಚಳುವಳಿಗಳು ಬಹಳ ದೀರ್ಘಕಾಲದಿಂದ ಅಂದರೆ ಅಂಗನವಾಡಿ ಅನ್ನದ ಕೇಂದ್ರದ ಒಟ್ಟಿಗೆ ಶಿಕ್ಷಣ ಕೇಂದ್ರವಾಗಬೇಕು ಅನ್ನೋದು ನಮ್ಮ ಮೂಲವಾದಂಥ ಒಂದು ಪ್ರತಿಪಾದನೆ. ಯಾಕೆ ಅಂತ ಹೇಳಿದ್ರೆ, ಆರು ವರ್ಷದ ಒಳಗಿನ ಮಕ್ಕಳು ಬರುವಂಥದ್ದು ನಮಗೆ ತ್ರೀ ಟು ಸಿಕ್ಸ್ ಇಯರ್ ಮಕ್ಕಳು ನಮ್ಮ ಅಂಗನವಾಡಿಗಳಿಗೆ ಬರ್ತಾರೆ. ಈಗ ಪ್ರ ಖಾಸಗಿ ಕಾನ್ವೆಂಟ್ಗಳಿಗೆ ನೀವು ಹೊಸ ಹೊಸ ಇದನ್ನು ಸ್ಯಾಂಕ್ಷನ್ ಮಾಡುವ ಬದಲಿಗೆ ಸರ್ಕಾರಿ ಶಾಲೆಗಳಲ್ಲಿ ನಾಲ್ಕರಿಂದ ಮೂರರಿಂದ ಆರು ವರ್ಷದ ಮಕ್ಕಳಿಗೆ ಹೊಸದಾಗಿ ಪ್ರಯೋಗಗಳನ್ನು ಮಾಡುವ ಬದಲಿಗೆ ಸಾವಿರದ ಒಂಬೈನೂರ ಎಪ್ಪತ್ತೈದರಿಂದ ಅಂಗನವಾಡಿ ಕೇಂದ್ರಗಳು ಈ ದೇಶದಲ್ಲಿ ಕೆಲಸ ಮಾಡ್ತಾ ಇದ್ದಾವೆ. ಕರ್ನಾಟಕದಲ್ಲಿ ನಾಲ್ಕೂವರೆ ಸಾವಿರ ಕೋಟಿ ರೂಪಾಯಿ ಇದಕ್ಕೋಸ್ಕರ ಬಜೆಟ್ ಇದೆ. ಸೊ ಈ ಬಜೆಟನ್ನು ಉಪಯೋಗಿಸ ಉಪಯೋಗ ಮಾಡಿ, ಅನುದಾನಗಳನ್ನ ಉಪಯೋಗ ಮಾಡಿ, ಅಂಗನವಾಡಿಯ ಒಟ್ಟು ವ್ಯವಸ್ಥೆಯನ್ನು ನೀವು ಉಪಯೋಗ ಮಾಡಿ ಅಪ್ಗ್ರೇಡ್ ಮಾಡಿ ಅಂತೇಳಿ ನಾವು ಕೇಳ್ತಾ ಇದ್ವಿ. ಸೊ ಅಪ್ಗ್ರೇಡ್ ಮಾಡಿದಾಗ ಅಂಗನವಾಡಿ ಕೇಂದ್ರದ ಒಂದು ಸ್ವರೂಪ ಮತ್ತು ಅದರ ಮುಖ್ಯ ಉದ್ದೇಶ ಏನಿದೆ ಅದು ನಿಜವಾಗ್ಲೂ ಕೂಡ ಪ್ರತಿಯೊಂದು ಮನೆಗೂ ಕೂಡ ತಲುಪಲಿಕ್ಕೆ ಸಾಧ್ಯ ಆಗುತ್ತೆ ಅನ್ನುವಂಥದ್ದನ್ನು ಹೇಳ್ತಾ ಇದ್ದೀವಿ. Nineteen seventy five I C D S ಮ್ಯಾನ್ಯುವಲ್ನಲ್ಲಿ ಏನು ಹೇಳಿದೆ ಅಂದರೆ, ಆಹಾರ ಆರೋಗ್ಯದ ಜೊತೆಗೆ ಶಿಕ್ಷಣವನ್ನು ಕೂಡ ಅಂಗನವಾಡಿ.